ಇನ್ನೊಂದು, ಇತ್ತೀಚೆಗೆ ನಾಯಿ ಮಾಂಸ ಸಿಕ್ಕಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ತಾವು ಕೂಡ ಇದನ್ನು ಪ್ರಸಾರ ಮಾಡಿದಿರಿ, ಮನೆ ಮನೆಗೆ ತಲುಪಿಸಿದಿರಿ. ನಾಯಿ ಮಾಂಸ ಇದೊಂದು ಶಾಂಪಲ್ ಪ್ರಕರಣ ಹೊರಗೆ ಬಂದಿದೆ. ಇದು ಬಹಳ ದೊಡ್ಡ ಗಂಭೀರವಾದಂಥ ವಿಷಯ. ಇಡೀ ರಾಜ್ಯಾದ್ಯಂತ ನಾಯಿ, ಕತ್ತಿ, ಬೆಕ್ಕು, ನರಿ ಎಲ್ಲದರ ಮಾಂಸಗಳನ್ನು ಕೂಡ ಮಿಕ್ಸ್ ಮಾಡಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅಂತನ್ನುವಂಥ ಸಂಶಯ ಇದೆ. ಇದನ್ನು ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಮಾಂಸದ ಅಂಗಡಿಗಳು, ಮಾರಾಟ ಕೇಂದ್ರಗಳು ಮತ್ತು ಈ ಸೆಂಟರ್ಗಳ ಕಸಾಯಿಖಾನೆಗಳಿದ್ದಾವೆ, ಎಲ್ಲವೂ ತಪಾಸಣೆ ಮಾಡಬೇಕು, ಎಲ್ಲವೂ ತಪಾಸಣೆ ಮಾಡಬೇಕು. ಇದೊಂದು 90 ಬಾಕ್ಸ್ ಇರುವಂಥ 4 ಟನ್ ಇರುವಂಥ ಮಾಂಸವನ್ನು ಇವತ್ತು ಇದು ಮಾಡಿದ್ದಾರೆ. FSLಗೆ ನಾವು ಕಳಿಸಿದ್ದೀವಿ, ಆಹಾರ ಕೇಂದ್ರಕ್ಕೆ ಕಳಿಸಿದ್ದೀವಿ ಅಂಥೇಳಿ ಕಣ್ಮುಚ್ಚಿ ನಾಟಕ ಆಡಿ ಇದನ್ನು ಮುಚ್ಚಿ ಹಾಕ್ತಾರೆ.
ಕಂಪ್ಲೇಂಟ್ ಕೊಟ್ಟರು ಇದು ಅವ್ರು FIR ಮಾಡಿಲ್ಲ ರೀ.
ಮಾಡಿದ್ದಾರೆ, FIR ಮಾಡಿದ್ದಾರೆ, ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ನಮ್ಮ ಪುನೀತ್ ಅರೆಸ್ಟ್ ಮಾಡಿದ್ದಾರೆ.
ನಮ್ಮ ಪುನೀತ್ ಅದನ್ನು ಕಂಪ್ಲೇಂಟ್ ಮಾಡಿದಂಥ ನಮ್ಮ ಸಂಘಟನೆಯ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿಗೆ ಅರೆಸ್ಟ್ ಮಾಡಿದ್ದಾರೆ. ಅಂದರೆ ಕಳ್ಳನಿಗೆ ಹಿಡಿಯೋಂಗಿಲ್ಲ, ಕಳ್ಳ ಅಂತ ಕಳ್ಳನ ಹಿಡಿದು ಕೊಟ್ಟವನಿಗೆ ಅರೆಸ್ಟ್ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಇದು.
ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಪೊಲೀಸ್.
ಸೊ ಇದು ಏನು ಕರ್ತವ್ಯ? ಕರ್ತವ್ಯ ಕಡ್ಡಿ ಅಂತ ಏನು ಕರ್ತವ್ಯ? ನೀವೇನು ಕರ್ತವ್ಯ ಮಾಡ್ತೀರಿ? ಯಾರು ಕರ್ತವ್ಯ ಮಾಡ್ತಾ ಇದ್ದಾರೆ? 15 ವರ್ಷದಿಂದ ಆ ಮಾಂಸವನ್ನು ಸಪ್ಲೈ ಮಾಡ್ತಾ ಇದ್ದೀವಿ ಅಂತೇಳಿ ಅದೇ ಅಬ್ದುಲ್ ರಜಾಕ್, ದೇಶದ್ರೋಹಿ ಅಬ್ದುಲ್ ರಜಾಕ್ ಹೇಳ್ತಾನೆ. 15 ವರ್ಷದಿಂದ ಏನು ಕತ್ತೆ ಕಾಯ್ತಾ ಇದ್ದೀರಾ? ರೈಲ್ವೆ ಪೊಲೀಸರು ಕತ್ತೆ ಕಾಯ್ತಾ ಇದ್ದಾರಾ? ಆಹಾರ ಇಲಾಖೆಯ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ದಾರಾ? BBMP ಅಧೀಕ್ಷಕರು ನೀವು ಕತ್ತೆ ಕಾಯ್ತಾ ಇದ್ದೀರಾ? ಪುನೀತ್ ಕೆರೆಹಳ್ಳಿಯನ್ನ ಅರೆಸ್ಟ್ ಮಾಡ್ತೀರಾ ನೀವು? ನಾಚಿಕೆ ಮಾನ ಮರ್ಯಾದೆ ಎಲ್ಲಿದೆ ನಿಮ್ದು? ಸೊ ಇದನ್ನು ವ್ಯವಸ್ಥಿತವಾಗಿ ಮುಚ್ಚಿ ಹಾಕ್ತಾರೆ. ನಾವು ಮುಚ್ಚಾಕಕ್ಕೆ ಬಿಡೋದಿಲ್ಲ, ಇದರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತನ್ನುವಂಥದ್ದು ಹೇಳ್ತಾರೆ.
ಆಗಸ್ಟ್ 2 ಬೆಂಗಳೂರಲ್ಲಿ ಕೂಡ ಮಾಡ್ತೀರಿ?
ಯಾವುದು?
ಆಗಸ್ಟ್ 2 ಎಲ್ಲ?
ಹೌದೌದು, ಇಡೀ ರಾಜ್ಯದಲ್ಲಿ, ಬೆಂಗಳೂರಲ್ಲೂ ಮಾಡ್ತೀವಿ.
ಸರ್, ಈ ಪುನೀತ್ ಕೆರೆಯವರು 14 ದಿನ ನ್ಯಾಯಾಂಗ ಬಂಧನ ಆಗಿದೆ ಸರ್.
ಅಲ್ಲ, ಅದನ್ನೇ ಹೇಳಿದ, ಖಂಡಿಸಿದ್ದೀವಿ ನಾವು, ವಿರೋಧ ಮಾಡಿದ್ದೀನಿ ನಾನು, ತಪ್ಪಿದು.
ರಜಾಕರ್ ಬಂಧಿಸ್ಬೇಕು.
ಅಬ್ದುಲ್ ರಜಾಕಿಗೆ ಬಂಧಿಸ್ಬೇಕ್ರಿ.